ಸೌಂದರ್ಯ ಅವರ ಆಪ್ತ ಸ್ನೇಹಿತೆ ಅಷ್ಟೇ ಅಲ್ಲದೆ ಇನ್ನು ಕನ್ನಡ ಚಿತ್ರರಂಗದಲ್ಲಿ ನಟ ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಕಾಣಿಸಿಕೊಂಡಿದ್ದ ಅದ್ಭುತವಾದಂಥ ಪ್ರತಿಭೆ ಇದೀಗ ತೀವ್ರವಾದ ಅಪಘಾತಕ್ಕೆ ಒಳಗಾಗಿ ಕೇರಳದಲ್ಲಿ ಮಲಪ್ಪುರಂನಲ್ಲಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಸ್ಥಳದಲ್ಲೇ ಮಧ್ಯರಾತ್ರಿ ನಡೆದಂಥ ಈ ತೀವ್ರವಾದ ಅಪಘಾತದಲ್ಲಿ ಘಾಟ್ನಿ ಸೆಕ್ಷನಲ್ಲಿ ಪಲ್ಟಿಯಾದ ಪರಿಣಾಮವಾಗಿ ಕಾರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇವರು ಯಾರೂ ಅಲ್ಲ, ಮನೀಷಾ ಉನ್ನಿಯವರು. ಮನೀಷಾ ಉನ್ನಿಯವರಿಗೆ ಈಗ ಸದ್ಯ 25 ವರ್ಷ ವಯಸ್ಸಾಗಿದೆ. 25ನೇ ವರ್ಷ ವಯಸ್ಸಿನಲ್ಲಿ ಇದೀಗ ದುರಂತ ಅಂತ್ಯವನ್ನು ಕೂಡ ಕಂಡಿದ್ದಾರೆ. ಸುಮಾರು 20ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮಾಡಿದಂಥ ಇವರು ಕನ್ನಡದಲ್ಲಿ ಚಿರಂಜೀವಿ ಸುಧಾಕರ, ಮೃತ್ಯುಂಜಯ ಮತ್ತು ಸಿಂಹದ ಮರಿ ಎಂಬ ಸಿನಿಮಾದಲ್ಲಿ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಂಥ ಇವರು ಸೌಂದರ್ಯ ಅವರ ಆಪ್ತ ಸ್ನೇಹಿತೆ ಕೂಡ ಆಗಿದ್ದರು ಅಂತಲೂ ಕೂಡ ಹೇಳ್ಬೋದು. ಅದನ್ನು ನಾವು ಸ್ಮರಿಸ್ಬೋದು ಕೂಡ. ಇಂಥ ಅದ್ಭುತವಾದಂಥ ನಟಿ ಪಲ್ಟಿ ಹೊಡೆದಂಥ ಪರಿಣಾಮವಾಗಿ ಕಾರು ಡ್ರೈವರ್ಗೆ ಕೈಕಾಲು ಮುರಿತವಾಗಿದೆ. ಅವರ ತಾಯಿಗೆ ತಲೆಗೆ ತೀವ್ರದ ಪೆಟ್ಟು ಮುರಿದು ಬಿದ್ದು ಅವರ ಕೈ ಮುರಿತವಾಗಿತ್ತು. ಆದರೆ ದುರಂತ ಏನಪ್ಪ ಅಂತಂದರೆ, ಮನೀಷಾ ಉನ್ನಿಯವರ ತಲೆಗೆ ತೀವ್ರವಾದ ಪೆಟ್ಟನ್ನು ಬಿದ್ದಂಥ ಪರಿಣಾಮವಾಗಿ ಸ್ಥಳದಲ್ಲೇ ತೀವ್ರವಾದ ರಕ್ತಸ್ರಾವವಾದಂಥ ಪರಿಣಾಮವಾಗಿ ಮನೀಷಾ ಉನ್ನಿಯವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಈ ದುರ್ಘಟನೆ ನಡೆದು ಇಂದಿಗೆ ಬರೋಬ್ಬರಿ 35 ವರ್ಷಗಳೇ ಕಳೆದಿದೆ.